ಇವತ್ತಿನ ಪ್ರೋಗ್ರಾಮ್ ಏನಂದರೆ, ನಾವು ಇವತ್ತು ನಮ್ಮ ಮನೇನ ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ಬೆಡ್ರೂಮು ಇನ್ನೂ ಕ್ಲೀನ್ ಆಗಿಲ್ಲ. ಸೊ ಕಿಚನ್ನು, ಈ ಕಿಚನ್ ಇದೆಯಲ್ಲ, ಕಿಚನ್ ಕ್ಲೀನ್ ಆಗೈತಿ. ನಿನ್ನೆನೇ ಎಲ್ಲ ನೂಲ್ಸ್ ಹೊಡ್ಕೊಂಡಿದ್ದೀವಿ ಮತ್ತು ಎಲ್ಲ ಕ್ಲೀನ್ ಮಾಡಿದ್ವಿ. ಸಾಮಾನುಗಳೆಲ್ಲ ಬಾಂಡೆ ತಿಕ್ಕಾಕಿಟ್ಟಾಳ ನಮ್ಮಕ್ಕ. ಸೊ ಇವೆಲ್ಲ ಪೇಪರ್ ಇಲ್ಲದೆ ಇರೋದಕ್ಕಾಗಿ ಹಾಗೆ ಇಟ್ಟಿದ್ದೀವಿ. ಸೊ ಈಗ ಕ್ಲೀನ್ ಮಾಡಬೇಕಾಗಿರೋದು ಈ ಹಾಲು ಕ್ಲೀನ್ ಆಗಿದೆ, ನಿನ್ನೆ ಕ್ಲೀನ್ ಮಾಡಿದ್ದೀವಿ. ಸೊ ಟಿವಿನೂ ಕ್ಲೀನ್ ಆಗಿದೆ, ಎಲ್ಲನೂ ಕ್ಲೀನ್ ಆಗಿದೆ. ಈಗ ಕ್ಲೀನ್ ಮಾಡಬೇಕಾಗಿರೋದು ಬೆಡ್ರೂಮ್. ಸೊ ಇದನ್ನು ಕ್ಲೀನ್ ಮಾಡಬೇಕಾಗಿದೆ ಸದ್ಯಕ್ಕೆ. ಸೊ ಈಗ ಬುಕ್ಸ್ಗಳ ಮತ್ತು ಬಟ್ಟೆ ಕೌದಿಗಳನ್ನು ನೋಡಿದ್ರಲ್ಲ ನೀವು, ಹಾಸಿಗೆಗಳನ್ನು. ಇಲ್ಲಿ ಹಾಸಿಗೆ ಇಡ್ತಿದ್ವಿ. ಈ ಕಮಂದಾಗ ಏನು ಇಡ್ತಿದ್ವಿ ಅಂದರೆ ಒಗೆದ ಬಟ್ಟೆಗಳನ್ನು ಡೈಲಿ ಯೂಸ್ ಮಾಡ್ತಿದ್ವಲ್ಲ ಆ ಬಟ್ಟೆನ ಈ ಕಮಂದಲ್ಲಿ, ಇನ್ನು ಈ ಕಮಂದಲ್ಲಿ ಯೂಸ್ ಮಾಡದೇ ಇರೋ ಬಟ್ಟೆಗಳನ್ನು ಜಾಸ್ತಿ ಅವಾಗವಾಗ ಅಷ್ಟೇ ಯೂಸ್ ಮಾಡ್ತಿದ್ವಲ್ವ ಆ ಬಟ್ಟೆಗಳನ್ನು ಇಲ್ಲಿ ಇಡ್ತಿದ್ವಿ. ಈ ಕೆಳಗಡೆ ಕಮಂದಲ್ಲಿ ಬುಕ್ಸ್ಗಳನ್ನು ಇಡ್ತಿದ್ವಿ. ಈ ಫ್ರಿಜ್ ಕವರು ಮತ್ತು ಗಬಾಳ ಜಾಸ್ತಿನೇ ಐತಿ, ಅಂದರೆ ಮನೆ ಸಣ್ಣದಿರೋದ್ರಿಂದ ಜಾಸ್ತಿನೇ ಅದ. ಮತ್ತು ಯಾಕಂದರೆ ಈ ಅಡುಗೆ ಮನ್ಯಾಗ ಜಾಗ ಇಲ್ಲ ಅಂತೇಳಿ ಈ ಫ್ರಿಜ್ ಸುದೇ ಇಲ್ಲೇ ತಂದಿಟ್ಟಿವಿ, ಈ ಕೂಲರ್ನ ಇಲ್ಲೇ ತಂದಿಟ್ಟಿದ್ದೀವಿ. ಈಗ ರೀಸನ್ ಏನಂದರೆ, ನಾನು ನಮ್ಮೂರ ಜಾತ್ರೆ ಅಂದರೆ ಶಿವರಾತ್ರಿಗೆ ನಮ್ಮೂರ ಜಾತ್ರೆ ನಡೀತದೆ. ಆ ಜಾತ್ರೆಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತಾಯಿದ್ದೀವಿ ಈಗ ಕ್ಲೀನ್. ಸೊ ನಿನ್ನೆ ಈ ಓನರ್ ಆಂಟಿಗಳ ಕೈಲೇ ಈ ಸ್ಟೆಪ್ಸ್ ಅಂದರೆ ಮೇಲ್ಗಡೆ ನುಲ್ಲು ಹೊಡ್ಕೊಳ್ಳೋಕ್ಕೆ ಯೂಸ್ ಮಾಡೋಕ್ಕೋಸ್ಕರ ಈ ಸ್ಟ್ಯಾಂಡನ್ನು ತೆಗೆದುಕೊಂಡು ಬಂದಿದ್ದೀವಿ. ಈಗ ಶಿವರಾತ್ರಿಗೋಸ್ಕರ ನಮ್ಮ ಮನೆ ಕ್ಲೀನ್ ಮಾಡಬೇಕು. ಸೊ ಅದರಿಂದ ಈ ಪ್ರೋಗ್ರಾಮ್ ನಾನು ಮಾಡಬೇಕಾಗಿದೆ ಈಗ. ಅಂದರೆ ಈಗ ಸದ್ಯಕ್ಕೆ ನಮ್ಮ ಅಕ್ಕ ಡ್ಯೂಟಿಗೆ ಹೋಗ್ಯಾಳ, ಆಕೆ ಬಂದ ಮೇಲೆ ಅವ್ರು ಕ್ಲೀನ್ ಮಾಡ್ಕೋತಾರೆ, ನಾನು ನುಲ್ಲು ಹೊಡಿತೀನಿ, ಅಷ್ಟು ಮಾಡ್ಬೇಕೀಗ. ಅದನ್ನು ಮಾಡಿದ್ರೆ ಇವತ್ತಿನ ಪ್ರೋಗ್ರಾಮ್ ಮುಗೀತು. ಮತ್ತು ನಾಳೆ ಬಿಟ್ಟು ನಾಡಿದ್ದು ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ಆ ಸೆಕೆಂಡ್ ಸ್ಯಾಟರ್ಡೆಗೆ ಕೌದಿ ಹೋಗೋ ಪ್ರೋಗ್ರಾಮ್. ಸ್ಯಾಟರ್ಡೆ ಇದು ಕೌದಿ ಹೋಗಿದ್ಬಿಟ್ಟು ನಾನು ಊರಿಗೆ ಹೋಗ್ತೀನಿ. ನಮ್ಮೂರಲ್ಲಿ ಜಾತ್ರೆ ಇದೆ, ಶಿವರಾತ್ರಿಗೆ ವರ್ಷ ಸಿದ್ದೇಶ್ವರರ ಜಾತ್ರಾ ಮಹೋತ್ಸವ ನಡೀತೈತೆ ನಮ್ಮೂರಲ್ಲಿ. ಸೊ ಅದಕ್ಕೋಸ್ಕರ ಈಗ ನಮ್ಮ ಈ ಅಕ್ಕನ ಮನೆಯೂ ಆಯಿತು, ಆ ಅಕ್ಕನ ಮನೆ, ಇನ್ನೊಬ್ಳು ಅಕ್ಕ ಇದ್ದಾಳೆ, ನಮ್ಮ ಕಾಸ ಅಕ್ಕರ ಇಬ್ಬರು. ಇವರು ಈಗ ಸದ್ಯ ನಾನು ಇರೋದು ಮೂರನೇ ಅಕ್ಕ, ಅವರು ಎರಡನೇ ಅಕ್ಕ. ಇವತ್ತು ಕೌದಿ ಹೋಗೋದು ಬಂದೀನಿ ಅಲ್ಲಿನೂ. ಈಗ ಈ ಬೆಡ್ರೂಮ್ ಒಂದು ಕ್ಲೀನ್ ಮಾಡಿದ್ರೆ ಆಯಿತು, ಎಲ್ಲ ಕ್ಲೀನ್ ಆದಂಗೆ. ಇನ್ನು ನೀವು ಹಿಂದೆ ನೋಡ್ತಿರೋ ಫೋಟೋ ಅವರು ನಮ್ಮ ಮಾಮ. ಅಂದರೆ ಈಗ ನಾನು ನಮ್ಮ ಮೂರನೇ ಅಕ್ಕನ ಹತ್ರ ಇರ್ತೀವಲ್ವ, ಅವರು ಹಸ್ಬೆಂಡ್. 2022ರಲ್ಲಿ ಸೊ ಆಕ್ಸಿಡೆಂಟಾಗಿ ತೀರ್ಕೊಂಡ್ಬಿಟ್ರು. ಅವರು ಜೆಸ್ಕಾಮಲ್ಲಿ ಜಾಬ್ ಮಾಡ್ತಾಯಿದ್ರು. ಅವ್ರದ್ದು ಡಿಗ್ರಿ ಮುಗಿದಿದೆ ನಮ್ಮ ಅಕ್ಕಂದು. ಸೊ ಅದಕ್ಕೆ ಅವರ ಕಂಪನ್ಸೇಷನ್ ಜಾಬ್ ನಮ್ಮ ಅಕ್ಕನಿಗೆ ಸಿಕ್ಕೈತಿ. ಸೊ ಅವಾಗವಾಗ ನನ್ನ ನಮ್ಮ ಅಕ್ಕನ ಸಪೋರ್ಟಿಗೋಸ್ಕರ ನಾನು ಬರ್ತಾ ಇರ್ತೀನಿ. ಇನ್ನೂ ಹುಡುಗರು ಒಬ್ಬರು ಸೆವೆಂತ್ ಈ ವರ್ಷ ಮುಗಿಯುತ್ತೆ, ಹುಡುಗಿ ಫಸ್ಟ್ ಹುಡುಗಿ ಸೆವೆಂತು, ಮತ್ತು ಸೆಕೆಂಡು ಹುಡುಗ ಫಿಫ್ತ್ ಈ ಸಲ ಮುಗಿಯುತ್ತೆ. ಸೊ ಇನ್ನೂ ಚಿಕ್ಕವರು ಇರೋದ್ರಿಂದ ನಮ್ಮ ಅಕ್ಕನಿಗೆ ಇನ್ನೂ ಹೊರಗಿನ ಪ್ರಪಂಚ ಗೊತ್ತೇ ಇಲ್ಲ, ಅಂದರೆ ಅಷ್ಟು ಇದು ಇಲ್ಲ.
ಸೊ ಅದಕ್ಕೋಸ್ಕರ ನಾನು ಇರೋದು ಲೋಣಿ ನಮ್ಮೂರಲ್ಲೇ ಆದ್ರೂ ಆವಾಗವಾಗ ಒಂದು ತಿಂಗಳಲ್ಲಿ ಒಂದೆರಡು ಸಲ ಒಂದು ಸಲ ಹಿಂಗೆ ಬಂದು ಹೋಗ್ತಾ ಇರ್ತೀನಿ ಅವ್ರಿಗೆ ಸಪೋರ್ಟ್ಗಾಗಿ, ಏನಾದರೂ ತೊಂದರೆ ಆದರೆ ಮಾಡಿದ್ರೆ ಅಂತ. ಇಷ್ಟು ನನ್ನ ಜರ್ನಿ. ಸೊ ಇವಾಗ ಬಂದಿರೋ ರೀಸನ್ನು ಅದಕ್ಕೆ ಮನೆ ಕ್ಲೀನ್ ಮಾಡಬೇಕು ಅಂತ, ಅವ್ರಿಗೆ ಮಾಡೋದು ಆಗೋದಿಲ್ಲ ಅಂಥೇಳಿ. ಏನೋ ಒಂದು ಗಳಿಗೆ ನಡೆದೋಗ್ಬಿಡ್ತು ಅದು. ನಾನು ಹೇಳಕ್ಕೆ ಹೋಗ್ಬಾರ್ದು ಅಂದ್ಕೊಂಡಿದ್ದೆ. ಸೊ ಫೋಟೋ ಕಾಣಿಸಿದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡಲೇಬೇಕಾಯ್ತು. ಅಂದರೆ ಈಗ ಏನು ಹೇಳೋಕ್ಕಾಗೋದಿಲ್ಲ, ಇದೇ ರೀತಿ ಜೀವನ ನಡೆಯುತ್ತೆ ಆಗುತ್ತೆ ಅಂತ ಏನೋ ಆಗಿದೆ. ಮತ್ತು ಈಗ ಅವ್ರ ಮಕ್ಕಳಿಗಾಗಿನೂ ಅವಳು ಜೀವನ ನಡೆಸ್ಬೇಕಲ್ವ, ತನಗಲ್ಲದೆ ಇದ್ದರೂ ತನ್ನ ಮಕ್ಕಳಿಗಾಗಿ. ಸೊ ಯಾಕೋ ತುಂಬ ಎಮೋಷ್ನಲ್ ಆದೆ ಅನಿಸುತ್ತೆ. ಹಾಗೆ ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದ ನಮ್ಮ ಮಾಮ. ಹಣೆ ಬರದಲ್ಲಿ ಎಷ್ಟು ಬರೆದಿರುತ್ತೆ ಅಷ್ಟನ್ನೇ ಹೇಳಬೇಕಲ್ವ. ಒಳ್ಳೆಯವರಾಗಿರ್ಬಾರ್ದು ಗುರು. ಈ ಲೈಫಲ್ಲಿ ನಾವು ಜಾಸ್ತಿ ಒಳ್ಳೆಯವರಾದರೆ ದೇವರು ಅವರನ್ನು ಬೇಗ ಕರ್ಕೊಂಡು ಬಿಡ್ತಾನಂತ. ಓಕೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾಯಿರಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬರ್ಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲ, ನಾನು ಯೂಟ್ಯೂಬಲ್ಲಿ ಮಾತ್ರ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇರಲಿ ಯಾವಾಗಲೂ. Thank you.